ಜವಳಿ ಉದ್ಯಮದ ಪರಿಚಯ. Introduction to apparel industry. ಇತಿಹಾಸದ ಪುಟಗಳಲ್ಲಿ ಮಾನವ ಉಡುಪುಗಳ ವಿಕಸನ ಕುರಿತು ತಿಳಿದಾಗ ಬಹಳ ರೋಮಾಂಚನವಾಗುತ್ತದೆ. ಪ್ರಾರಂಭದಲ್ಲಿ ಮನುಷ್ಯನು ಎಲೆ, ಹುಲ್ಲು, ಸತ್ತ ಪ್ರಾಣಿಗಳ ಚರ್ಮ ಮುಂತಾದ ಪ್ರಕೃತಿಯಲ್ಲಿ ಸಿಗುವ ವಸ್ತುಗಳನ್ನು ಸುತ್ತಿಕೊಂಡು ತನ್ನ ದೇಹವನ್ನು ರಕ್ಷಿಸಿಕೊಳ್ಳುತ್ತಿದ್ದನು. ನಂತರ ಕ್ರಮೇಣವಾಗಿ ವಿವಿಧ ನೈಸರ್ಗಿಕ ವಸ್ತುಗಳಿಂದ ಬಟ್ಟೆಗಳನ್ನು ತಯಾರಿಸುವ ತಂತ್ರವನ್ನು ಕರಗತ ಮಾಡಿಕೊಂಡನು. ಈ ತಂತ್ರಜ್ಞಾನವನ್ನು ಬಳಸಿಕೊಂಡು ಮನುಷ್ಯ ಬಟ್ಟೆಗಳನ್ನು ತಯಾರಿಸಲು ಪ್ರಾರಂಭಿಸಿದನು. ಬಟ್ಟೆಗಳನ್ನು ಧರಿಸುವ ಅಭ್ಯಾಸವು ಸುಮಾರು ಇಪ್ಪತ್ತೇಳು ಸಾವಿರ ವರ್ಷಗಳ ಹಿಂದೆ ಪ್ರಾರಂಭವಾಯಿತು. ಗಾರ್ಮೆಂಟ್ ಎಂದರೆ ಉಡುಗೆ, ಅಂದರೆ ಧರಿಸಲು ಸಿದ್ಧವಿರುವ ಬಟ್ಟೆಗಳು. ಸಮಯ ಕಳೆದಂತೆ ಅದರಲ್ಲಿ ಬದಲಾವಣೆಗಳು ಮತ್ತು ಸುಧಾರಣೆಗಳಾದವು. ಇಂದು ಉಡುಪು ತಯಾರಿಕೆ ಉದ್ಯಮವು ದೊಡ್ಡ ಪ್ರಮಾಣದಲ್ಲಿ ಹರಡಿದೆ. ಈ ಕ್ಷೇತ್ರದಲ್ಲಿ ಕೆಲಸ ಮಾಡಲು ಬಹಳಷ್ಟು ಅವಕಾಶಗಳಿವೆ. ಹಾಗಾದರೆ ಬನ್ನಿ, ಜವಳಿ ಉದ್ಯಮ ಅಂದರೆ ಆಪರಲ್ ಇಂಡಸ್ಟ್ರಿಯ ಬಗ್ಗೆ ತಿಳಿಯೋಣ. ಆಪರಲ್ ಇಂಡಸ್ಟ್ರಿ ಮುಖ್ಯವಾಗಿ ನೂಲು, ಬಟ್ಟೆಗಳ ತಯಾರಿಕೆ, ಉಡುಪುಗಳ ವಿನ್ಯಾಸ, ಉತ್ಪಾದನೆ ಮತ್ತು ವಿತರಣೆಗೆ ಸಂಬಂಧಿಸಿರುತ್ತದೆ. ಇದರಲ್ಲಿ ಹತ್ತಿ, ರೇಷ್ಮೆ, ಉಣ್ಣೆಯಂತಹ ನೈಸರ್ಗಿಕ ನೂಲುಗಳು ಹಾಗೂ ನೈಲಾನ್, ಪಾಲಿಯೆಸ್ಟರ್ನಂತಹ ಮಾನವ ನಿರ್ಮಿತ ನೂಲುಗಳಿಂದ ಮಾಡಿದ ಉಡುಪುಗಳಿವೆ. ಆಪರಲ್ ಇಂಡಸ್ಟ್ರಿಯಲ್ಲಿ ಹಲವು ರೀತಿಯ ಉದ್ಯೋಗಗಳು ಲಭ್ಯವಿವೆ. ಉದಾಹರಣೆಗೆ ಹೊಲಿಗೆ ಯಂತ್ರದ incharge, quality checker, quality control supervisor, line supervisor, production supervisor, fashion designer, textile designer, ಇಸ್ತ್ರಿ ಮತ್ತು ಫಿನಿಶಿಂಗ್ ಇನ್ಚಾರ್ಜ್, ಪ್ಯಾಕೇಜಿಂಗ್ ಇನ್ಚಾರ್ಜ್, ರಿಟೇಲರ್ಗಳು, ಮಾರಾಟಗಾರರು ಇತ್ಯಾದಿ. ಕ್ವಾಲಿಟಿ ಚೆಕರ್ ಇವರು ಜವಳಿ ಉತ್ಪನ್ನದ ಗುಣಮಟ್ಟವನ್ನು ಪರಿಶೀಲಿಸುತ್ತಾರೆ. ಇದರೊಂದಿಗೆ ಉಡುಪು ಸರಿಯಾದ ಅಳತೆ, ಬಣ್ಣ, ಆಕಾರ ಮತ್ತು ಬಟ್ಟೆಯ ಗುಣಮಟ್ಟ ಅಂದರೆ ಕ್ವಾಲಿಟಿ ಸರಿಯಿದೆಯೇ ಇಲ್ಲವೇ ಎಂದೂ ಸಹ ಪರಿಶೀಲಿಸುತ್ತಾರೆ. ಹೊಲಿಗೆ ದೋಷಗಳು, ಹಾಳಾದ ಬಟ್ಟೆಗಳು, ತಪ್ಪು ಅಳತೆಗಳು, ಸರಕುಗಳು ಹಾಳಾಗುವುದು ಮತ್ತು ಅದರಿಂದಾಗುವ ನಷ್ಟದಿಂದ ಕ್ವಾಲಿಟಿ ಚೆಕರ್ ಕಂಪನಿಯನ್ನು ರಕ್ಷಿಸುತ್ತಾರೆ. ಕ್ವಾಲಿಟಿ ಕಂಟ್ರೋಲ್ ಸೂಪರ್ವೈಸರ್ ಪ್ರತಿಯೊಂದು ಕಂಪನಿಯು ತನ್ನದೇ ಆದ ಕ್ವಾಲಿಟಿ ಕಂಟ್ರೋಲ್ ವಿಭಾಗವನ್ನು ಹೊಂದಿರುತ್ತದೆ. ಈ ವಿಭಾಗದ ಯೋಜನೆ ಮತ್ತು ನಿಯಂತ್ರಣವನ್ನು ಆ ವಿಭಾಗದ ಕ್ವಾಲಿಟಿ ಕಂಟ್ರೋಲ್ ಸೂಪರ್ವೈಸರ್ ಮಾಡುತ್ತಾರೆ.
ಲೈನ್ ಸೂಪರ್ವೈಸರ್ ಜವಳಿ ಉದ್ಯಮದಲ್ಲಿ ಉತ್ಪಾದನಾ ಕೆಲಸಗಳನ್ನು ಒಂದರ ನಂತರ ಒಂದರಂತೆ ಒಂದು ಸಾಲಿನಲ್ಲಿ ಮಾಡಲಾಗುತ್ತದೆ. ಲೈನ್ ಸೂಪರ್ವೈಸರ್ ಉಡುಪನ್ನು ತಯಾರಿಸುವ ಕೆಲಸದಲ್ಲಿ ತೊಡಗಿರುವ ಲೈನ್ ಉದ್ಯೋಗಿಗಳ ಚಟುವಟಿಕೆಗಳನ್ನು ಮೇಲ್ವಿಚಾರಣೆ ಮಾಡುತ್ತಾರೆ ಮತ್ತು ಸಮಯಕ್ಕೆ ಸರಿಯಾಗಿ ಕೆಲಸವನ್ನು ಪೂರ್ಣಗೊಳಿಸಲು ಯೋಜನೆಗಳನ್ನು ಮಾಡುತ್ತಾರೆ. ಲೈನ್ ಸೂಪರ್ವೈಸರ್ಗಳು ಉದ್ಯೋಗಿಗಳು ಮತ್ತು ಇತರ ಸಹಾಯಕ ಅಧಿಕಾರಿಗಳೊಂದಿಗೆ ಕೆಲಸ ಮಾಡುತ್ತಾರೆ ಹಾಗೂ ಯೋಜನೆಯ ಪ್ರಕಾರ ಉತ್ಪಾದನೆಯನ್ನು ಪೂರ್ಣಗೊಳಿಸಲು ಕಂಪನಿಗೆ ಸಹಾಯ ಮಾಡುತ್ತಾರೆ. ಪ್ರೊಡಕ್ಷನ್ ಸೂಪರ್ವೈಸರ್ ಇವರು ಉದ್ಯೋಗಿಗಳ ಕೆಲಸದ ಯೋಜನೆ ಮಾಡುತ್ತಾರೆ. ಕಂಪನಿಯ ಪ್ರಗತಿಯ ಜೊತೆಗೆ ಉದ್ಯೋಗಿಗಳ ಯೋಗಕ್ಷೇಮವನ್ನು ನೋಡಿಕೊಳ್ಳುವವನು ಉತ್ತಮ ಸೂಪರ್ವೈಸರ್ ಎನಿಸಿಕೊಳ್ಳುತ್ತಾನೆ. ಫ್ಯಾಷನ್ ಡಿಸೈನರ್ ಫ್ಯಾಷನ್ ಡಿಸೈನರ್ ಕೆಲಸದಲ್ಲಿ ಸೃಜನಶೀಲತೆ ಮತ್ತು ಸಂಶೋಧನೆಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಫ್ಯಾಷನ್ ಡಿಸೈನರ್ ಕಾಲಕ್ಕೆ ತಕ್ಕಂತೆ ಬಟ್ಟೆಯಲ್ಲಿ ಬದಲಾಗುತ್ತಿರುವ ಟ್ರೆಂಡ್ಗಳ ಮೇಲೆ ಗಮನವಿಟ್ಟಿರುತ್ತಾರೆ. ಅದರೊಂದಿಗೆ ಹೊಸ ವಿನ್ಯಾಸದ ಉಡುಪುಗಳನ್ನು ರಚಿಸುವುದು, ವಿವಿಧ ಬಟ್ಟೆಗಳ ಕುರಿತು ಜ್ಞಾನ, ವಿಭಿನ್ನ ತಂತ್ರಗಳ ಕುರಿತು ಜ್ಞಾನ, ಉತ್ಪಾದನೆಯನ್ನು ಗಮನಿಸುವುದು, ಸೃಜನಶೀಲ ವ್ಯಕ್ತಿಗಳೊಂದಿಗೆ ಆಕರ್ಷಕ ಉಡುಪುಗಳನ್ನು ತಯಾರಿಸುವ ಕೆಲಸವನ್ನು ಫ್ಯಾಷನ್ ಡಿಸೈನರ್ ಮಾಡುತ್ತಾರೆ. ಟೆಕ್ಸ್ಟೈಲ್ ಡಿಸೈನರ್ ಆಧುನಿಕ ಫ್ಯಾಷನ್ ಪ್ರಕಾರ ನೇಯ್ದ ಮತ್ತು ಮುದ್ರಿತ ಬಟ್ಟೆಗಳ ವಿನ್ಯಾಸವನ್ನು ಮಾಡುತ್ತಾರೆ. ರಿಟೇಲರ್ಗಳು, ಮಾರಾಟಗಾರರು ಅಥವಾ ವಿತರಕರು ಸಗಟು ವ್ಯಾಪಾರಿಯಿಂದ ಬಟ್ಟೆಗಳನ್ನು ಖರೀದಿಸುತ್ತಾರೆ ಮತ್ತು ಅವುಗಳನ್ನು ಅಂತಿಮವಾಗಿ ಗ್ರಾಹಕರಿಗೆ ಮಾರಾಟ ಮಾಡುತ್ತಾರೆ. ಹೊಲಿಗೆ ಯಂತ್ರದ ಆಪರೇಟರ್ಗಳು ಜವಳಿ ಉದ್ಯಮದ ಪ್ರಮುಖ ಭಾಗವಾಗಿದ್ದಾರೆ. ಇವರು ಹೊಲಿಗೆ ಯಂತ್ರಗಳಲ್ಲಿ ಬಟ್ಟೆ ಹೊಲೆಯುವ ಕೆಲಸ ಮಾಡುತ್ತಾರೆ. ಇವರನ್ನು ಆಡುಭಾಷೆಯಲ್ಲಿ ಟೈಲರ್ ಎಂದೂ ಕರೆಯುತ್ತಾರೆ. ಹೊಲಿಗೆ ಯಂತ್ರದ ಆಪರೇಟರ್ಗಳಿಗೆ ಯಂತ್ರದ ಬಗ್ಗೆ ಸಂಪೂರ್ಣ ಜ್ಞಾನವಿರಬೇಕು. ಯಂತ್ರದ ವೇಗ ಹೇಗಿರಬೇಕು, ಯಾವ ವೇಗದಲ್ಲಿ ಹೊಲಿಗೆ ಹೇಗೆ ಮಾಡಲಾಗುತ್ತದೆ, ಯಾವ ಬಟ್ಟೆಗೆ ಯಾವ ಹೊಲಿಗೆ ಹಾಕಲಾಗುತ್ತದೆ ಇತ್ಯಾದಿ. ಇದಕ್ಕಾಗಿ ಯಾವುದಾದರೂ ತರಬೇತಿ ಕೇಂದ್ರಕ್ಕೆ ಹೋಗಿ ತರಬೇತಿ ಪಡೆಯುವ ಅಗತ್ಯವಿದೆ. ನೀವು ಹೊಲಿಗೆ ಯಂತ್ರದಲ್ಲಿ ಉತ್ತಮವಾಗಿ ಕೆಲಸ ಮಾಡುವುದನ್ನು ಕಲಿತರೆ ನೀವು ಜವಳಿ ಉದ್ಯಮದಲ್ಲಿ ಹೊಲಿಗೆ ಯಂತ್ರ ಆಪರೇಟರ್ ಆಗಿ ಕೆಲಸ ಮಾಡಬಹುದು. ಇನ್ನೊಂದು ಆಯ್ಕೆಯೆಂದರೆ ಸ್ವಂತ ಬೊಟಿಕ್ ಅಥವಾ ಹೊಲಿಗೆ ಕೇಂದ್ರ ಇತ್ಯಾದಿಗಳನ್ನು ನಡೆಸಬಹುದು. ಇದರಿಂದ ನೀವು ಸ್ವಾವಲಂಬಿಗಳಾಗುವುದು ಮಾತ್ರವಲ್ಲದೆ ಇತರರಿಗೆ ಉದ್ಯೋಗವನ್ನು ಒದಗಿಸಲು ಸಾಧ್ಯವಾಗುತ್ತದೆ. ಈ ಎಲ್ಲ ಅವಕಾಶಗಳ ಹೊರತಾಗಿ ಅಪರೆಲ್ ಇಂಡಸ್ಟ್ರಿಯಲ್ಲಿ ಬೇರೆ ಯಾವ ಅವಕಾಶಗಳಿವೆ? ಈ ಬಗ್ಗೆ ಮಾಹಿತಿ ಪಡೆಯಲು ಮರೆಯದಿರಿ.